ಬರ್ರಿ, ಇವತ್ತೊಂದ ಫಸ್ಟ್ ಕ್ಲಾಸ್ ಆರೋಗ್ಯಕ್ಕ ಬಾಳ್ ಒಳ್ಳೇದ್ರಿ. ಅಂತಾದ್ ಇವತ್ತೊಂದ್ ರೆಸಿಪಿ ಕಲ್ಲೊಳಗ ಕುಟ್ಟೆ ನಾವು ನಿಮ್ಗ ತೋರ್ಸಾಕತ್ತೀವ್ರಿ. ಇವ್ ನೋಡ್ರಿ, ಹಣ್ ಮೆಣಸಿನ್ಕಾಯಿ ಅದಾವು. ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೊದಲ ಹಣ್ ಮೆಣಸಿನ್ಕಾಯಿ ಇದನ್ನ ಕುಟ್ಕೋಬೇಕ್ರಿ ಚಲೋ ತಂಗೆ. ಈ ಚಟ್ನಿಗೆ ಕಂಪಲ್ಸರಿ ಹಣ್ ಮೆಣಸಿನ್ಕಾಯಿನ ಹಾಕ್ಬೇಕ್ರಿ. ಇದು ಇಲ್ಲಿ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದ ನಂತರ ಇದು ಒಣ ಕೊಬ್ಬರಿ ಐತ್ರಿ. ಅದನ್ನ ಒಂದ್ ಸ್ವಲ್ಪ ಆ ಉರಿ ಜಳಕ ಹಿಡ್ಕೊಂಡ್ ಬರ್ಬೇಕ್ರಿ ಇದನ್ನ. ಈ ಚಟ್ನಿಗ್ ಮಾತ್ರ ಸುಟ್ಟ ಹಾಕ್ಬೇಕ್ರಿ ಇದು. ಇದನ್ನ ಪೂರ್ತಿ ಸಣ್ಣ ಮಾಡ್ಕೋಬೇಕ್ರಿ. ಇದು ಯಾ ಚಟ್ನಿ ಅಂದ್ರ ಇದು ಮೆಂತೆ ಚಟ್ ಐತ್ರಿ. ಮೆಂತೆ ಚಟ್ಟ ಆರೋಗ್ಯಕ್ಕ ಬಾಳ್ ಒಳ್ಳೇದ್ರಿ. ನೋಡ್ರಿ, ಈಗ ಈ ರೀತಿ ಸಣ್ಣ ಆತ್ರಿ ಇದು ಕೊಬ್ಬರಿ. ಇದು ಕೊಬ್ಬರಿ ಸಣ್ಣ ಆದಿಂದ ಇಲ್ಲಿ ಅದಾವ ನೋಡ್ರಿ ಇವು ಮೆಂತೆ ಕಾಳ. ಇದು ಮೆಂತೆ ಕಾಳಿನ ಚಟ್ನಿ ಡಿಲಿವರಿ ಆ ಟೈಮ್ದಾಗ ಬಾಳ ಅಂದ್ರ ಬಾಳ ಒಳ್ಳೇದ್ರಿ ಇದು. ನೋಡ್ರಿ, ಈಗ ಬಾಣಂತಿಯರಿಗೆ ಇದನ್ನ ಜಾಸ್ತಿ ಕೊಡ್ತಾರ್ರಿ. ಇದನ್ನ ಚಲೋ ತಂಗೆ ಈ ರೀತಿ ಅದು ಒಣ ಕೊಬ್ಬರಿ ಏನ್ ಜಜ್ಜಿರ್ಲಿ ಅದ್ರ ಜೋಡಿ ಮಿಕ್ಸ್ ಮಾಡ್ಕೋದ್ರಿ. ಇದು ಮೆಂತೆ ಎಷ್ಟೋ ಕೈ ಐತಿ ಅಂದ್ರು ಇದು ಈ ಚಟ್ನಿ ಬಿಸಿ ಬಿಸಿ ಚಪಾತಿ ಒಳಗ ತುಪ್ಪ ಹಾಕೊಂಡ್ ತಿಂದ್ರ ಬಾಳ ಅಂದ್ರ ಬಾಳ ಟೇಸ್ಟ್ ಹತ್ತತ್ರಿ. ಈಗ ಬೆಳ್ಳುಳ್ಳಿ ಹಾಕಿದ್ವಿ ನೋಡ್ರಿ. ಇದನ್ನ ನಾರ್ಮಲ್ ಇದ್ದವ್ರುನು ಬಾಳ ಅಂದ್ರ ಬಾಳ ತಿನ್ಬೋದ್ರಿ. ತಿಂದ್ ನೋಡ್ರಿ, ಇದು ಹೆಂಗ್ ಆಕೈತಿ ಅನ್ನೋದನ್ನು, ಆ ಎಷ್ಟ್ ಟೇಸ್ಟ್ ಇರ್ತೈತಿ ಅನ್ನೋದು ನೀವ ಕಮೆಂಟ್ ಒಳಗ್ ತಿಳಿಸ್ತೀರಿ. ಅಷ್ಟ್ ಚಲೋ ರೀ ಇದು. ನೋಡ್ರಿ, ಈಗ ಶುಗರ್ದವ್ರಿಗೈತಿ ಬಾಳ ಒಳ್ಳೇದ್ರಿ ಇದು. ಈಗ ಏನೈತಿ, ಇಲ್ಲಿ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ಕೊತ್ತಂಬರಿ ಹಾಕಿ ಮತ್ತೊಂದ್ ಸ್ವಲ್ಪ ಕುಟ್ಬೇಕ್ರಿ ಇದನ್ನ. ನೋಡ್ರಿ, ಇಲ್ಲಿ ನಾವು ಕುಟ್ಟು ತೋರ್ಸಾಕತ್ತೀವ್. ಒಂದ್ ಸ್ವಲ್ಪ ಕೈ ಹತ್ತುದಿಲ್ರಿ ಇದು. ಈ ರೀತಿ ಎಲ್ಲಾ ತರ ಹಾಕಿ ಕುಟ್ಟಿದ್ದಿಂದ ಬಿಸಿ ಬಿಸಿ ಚಪಾತಿ ಜೋಡಿ ಹಾಕೊಂಡ್ ತಿಂದ, ತುಪ್ಪ ಹಾಕೊಂಡ್ ತಿಂದ ಹೆಂಗಾಗೈತೆ ಅನ್ನೋ ಕಮೆಂಟ್ನ್ಯಾಗ ತಿಳ್ಸೋದ್ ಮರಿಬೇಡ್ರಿ. ತುಪ್ಪ ಇಲ್ಲಪ್ಪ ಅಂದ್ರ ಎಣ್ಣೆ ಹಾಕೊಂಡು ತಿನ್ಬೋದ್ರಿ. ಯಾಕಂದ್ರ ಬಾಳ ಟೇಸ್ಟ್ ರೀ ಇದು ಅಂತಾರ. ಇವೆಲ್ಲಾ ಹಾಳಿ ಕಾಳದ ರೆಸಿಪಿಗಳ್ರಿ. ಇವು ಮರಿ ಹಾಕೋತ ಹೊಂಟಾವ್ರಿ. ನಾವ್ ಏನೈತಿ ಈಗ Ammana aduge ಚಾನಲ್ಕ ಇವು ಎಲ್ಲಾ ತರ ಈ ರೀತಿ ನಾವು ಕಲ್ಲೊಳಗ್ ಕುಟ್ಟಿದ್ದು ರೆಸಿಪಿಗಳ ತೋರ್ಸಾಕತ್ತೀವ್ರಿ. ಮಿಕ್ಸರ್ಕು ಹಾಕಿದ್ದನು ತೋರ್ಸಿರ್ತೀವ್ರಿ, ಆದ್ರ ಇವ್ತರ್ನು ಒಂದ್ ಸ್ವಲ್ಪ ಜಾಸ್ತಿ ತೋರ್ಸಾಕತ್ತೀವ್ರಿ. ನೋಡ್ರಿ, ಈಗ ಇಲ್ಲಿ ಇಷ್ಟ ಆದಿಂದ ಇದು ರೆಡಿ ಆತ್ರಿ. ಇದು ಮೆಂತೆ ಚಟ್ನಿ ಅಂತರು. ಇಷ್ಟ ಬಳಿಯಾಕತ್ತೀವ್ ನೋಡ್ರಿ. ಈಗ ಇಲ್ಲಿ ಎಷ್ಟು ಕೊಂಡ ಆಗೈತಿ ಅನ್ನೋದು ನಾವ್ ಇಲ್ಲಿ ಸರ್ವ್ ಮಾಡಿ ತೋರ್ಸಿವ್ರಿ. ಈ ಮೆಂತೆ ಚಟ್ನಿ ವಿಡಿಯೋ ನಿಮ್ಗ ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇದು ಪೂರ್ತಿ ಡೀಟೇಲ್ ಆಗಿ ಫುಲ್ ವಿಡಿಯೋ ಬೇಕಪ್ಪ ಅಂದ್ರ ನಿಮ್ಗ Ammana aduge ಚಾನಲ್ದಾಗ ಐತ್ರಿ, ಹೋಗಿ ನೋಡಿ ಬರ್ರಿ ಒಂದ್ಸಲ. ನೋಡ್ರಿ, ಈಗ ಈ ರೀತಿ ಚಟ್ನಿಗಳ ಆ ಬಾಳ ಅಂದ್ರ ಬಾಳ ಹಾಕಿವ್ರಿ ನಾವು Ammana aduge ಚಾನಲ್ದಾಗ. ಹೋಗಿ ನೋಡ್ರಿ ಒಂದ್ಸಲ. ಎಲ್ಲರಿಗೂ ನಮಸ್ಕಾರ.